ಹಾಯ್ ಯೂಟ್ಯೂಬ್ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿದರು, ಪಿಕಾಕ್ ಡಿಸೈನ್ ತೋರಿಸ್ಕೊಡಿ, ಒಂದು ಸೈಡ್ ಪಿಕಾಕ್ ಡಿಸೈನ್ ತೋರಿಸ್ಕೊಡಿ ಅಂತ. ಅದೇ ಟೈಮ್ಗೆ ಕಸ್ಟಮರ್ದು ಕೂಡ ಬ್ಲೌಸ್ ಡಿಸೈನು ಅದೇ ಡಿಸೈನ್ ಬಂತು. ಅಂದರೆ ಇದು ಸ್ಯಾರಿ ಫುಲ್ಲು ಬ್ಲೌಸು ರನ್ನಿಂಗ್ ಒಂದೇ ಕಲರ್ ಇರೋದು, ಬ್ಲೌಸು ಅದೇ ಕಲರ್ ಇದೆ, ಸ್ಯಾರಿನೂ ಅದೇ ಕಲರ್ ಇದೆ, ಬಾರ್ಡ್ರು ಸ್ವಲ್ಪ ಡಾರ್ಕ್ ಪರ್ಪಲ್ ಕಲರ್ ಇದೆ. ಮತ್ತು ಜರಿ ಥ್ರೆಡಲ್ಲಿ ಪಿಕಾಕ್ ಕೊಟ್ಟಿದ್ದರು, ಅಂದರೆ ಬಾರ್ಡ್ರಲ್ಲಿ ಒಂದೊಂದು ಪಿಕಾಕ್ ಕೊಟ್ಟಿದ್ದರು. ಯಾಕೆ ಬ್ಯಾಕ್ ಸೈಡ್ ಪಿಕಾಕ್ ಡಿಸೈನ್ ಇಡಬಾರ್ದು ಅಂತ ನನಗನ್ನಿಸ್ತು, ಅದಕ್ಕೆ ನಾನು ಪಿಕಾಕ್ ಡಿಸೈನ್ನ ಬ್ಯಾಕ್ ಸೈಡ್ ಇಟ್ಟೆ. ಬ್ಯಾಕ್ ಸೈಡ್ ಪಿಕಾಕ್ ಡಿಸೈನ್ ಇಟ್ಮೇಲೆ ನಾನು ಇದನ್ನು ಮಾಮೂಲಿ ಟ್ರೇಸಿಂಗ್ ಆ್ಯಪಲ್ಲೇ ಟ್ರೇಸ್ ಮಾಡ್ಕೊಂಡಿರೋದು. ಟ್ರೇಸಿಂಗ್ ಆ್ಯಪಲ್ಲಿ ಸ್ವಲ್ಪ ಫಸ್ಟು ಪಿಕಾಕ್ನ ಟ್ರೇಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಮೇಲ್ಗಡೆ ಪೆಟಲ್ಸ್ ಎಲ್ಲ ಇದೆಯಲ್ಲ ಅದನ್ನು ಕೂಡ ಅದರಲ್ಲೇ ಟ್ರೇಸ್ ಮಾಡ್ಕೊಂಡಿರೋದು. ಅರ್ಧ ಡಿಸೈನ್ ಮಾತ್ರ ನಾನು ಮಾಡ್ತಾಯಿದ್ದೀನಿ ಇದರಲ್ಲಿ, ಈ ರಿಂಗಲ್ಲಿ. ಯಾಕಂದರೆ ಫುಲ್ ಡಿಸೈನ್ ಮಾಡೋಕ್ಕಾಗಲ್ಲ, ಸೆಂಟ್ರಲ್ ಕೂರ್ಸೋಕ್ಕಾಗಲ್ಲ. ಫುಲ್ ಡಿಸೈನ್ ಮಾಡಬೇಕಂತಂದರೆ ಆಗಲ್ಲ, ಮಷೀನು ಸೈಡಲ್ಲಿ ತಡ್ಕೊಳ್ಳುತ್ತೆ, ಯಾಕಂದರೆ ಅದು ಸ್ಪೇಸ್ ಕಮ್ಮಿ ಇರುತ್ತೆ ಅದು ಮಿಷಿನ್ದು. ತುಂಬ ಜನ ಕೇಳ್ತಾಯಿದ್ರಿ, ಮೇಡಮ್ ಯಾವ ಸಿಲ್ಕ್ ಥ್ರೆಡ್ ಯೂಸ್ ಮಾಡ್ತೀರಾ? ನೋಡಿ ಮೇಡಮ್, ನಾನು ಪದೇ ಪದೇ ದಾರ ಕಟ್ಟಾಗ್ತಿತ್ತು. ನಾನು ಫಸ್ಟಿಂದ ಯಾರು ನನ್ನ ವೀಡಿಯೋ ನೋಡ್ಕೊ ಬರ್ತಾಯಿದ್ದೀರೋ ಅವ್ರಿಗೆ ಗೊತ್ತಾಗುತ್ತೆ, ಪದೇ ಪದೇ ದಾರ ಕಟ್ಟಾಗ್ತಿತ್ತು. ಆದರೆ ಬಟ್ ಇವಾಗ ಪದೇ ಪದೇ ದಾರ ಕಟ್ಟಾಗ್ತಿಲ್ಲ. ಯಾಕಂತಂದರೆ ನಾನು ಇದು ಹೇಳಿದ್ದೀನಿ 30 ರುಪೀಸ್ ಆಲ್ರೆಡಿ ಹೇಳಿದ್ದೀನಿ, 38 ರುಪೀಸ್ದು ನಾನು ಮಷೀನ್ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗೆ ಹಾಕೊಳ್ಳೋ ಸಿಲ್ಕ್ ಥ್ರೆಡ್ನೇ ಹಾಕ್ಕೊಂಡಿದ್ದೀನಿ ಅಂತ. ಅದೇ ಸಿಲ್ಕ್ ಥ್ರೆಡ್ನೇ ಇವಾಗ ಹಾಕ್ಕೊಂಡಿದ್ದೀನಿ ನಾನು ಇದರಲ್ಲಿ. ಅದೇ ಸಿಲ್ಕ್ ಥ್ರೆಡ್ನ ಬಳಸ್ತಾ ಇರೋದು. ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಪ್ರಾಕ್ಟೀಸ್ ಮಾಡೋರು ನೋಡಿ ಪ್ರಾಕ್ಟೀಸ್ ಮಾಡಿ. ನಾನು ಟ್ರೇಸ್ ಯಾವ ಥರ ಮಾಡೋದು ಅಂತ ಆಲ್ರೆಡಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅದೇ ಥರನೇ ಟ್ರೇಸ್ ಮಾಡಿ, ಅದು ನೀಟಾಗಿ ಬರುತ್ತೆ. ಅಂದರೆ ನಾವು ನ್ಯಾಕಲ್ಲಿ ಟ್ರೇಸ್ ಮಾಡಿಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಒಂದು ಅಂದರೆ ಒಂದು ಸ್ತ್ರೀಶಕ್ತಿ ಅಲ್ಲಿ ಸಂಘ ಅಂತ ಇರುತ್ತೆ. ಆ ಸಂಘದಲ್ಲಿ ಪ್ರತಿಯೊಂದು ಮಹಿಳೆಗೂ ಎಂಬ್ರಾಯ್ಡ್ರಿ ಕಲಿಸ್ಬೇಕಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ನನ್ನ ಫ್ಯೂಚರ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋದು ಮಾಡ್ತಾಯಿದ್ದೀನಿ. ಇದು ಪೂರ್ತಿ ಹಳ್ಳಿಯಾಗಿರೋದ್ರಿಂದ ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಎಷ್ಟು ಜನಕ್ಕೆ ಅರ್ಥ ಆಗಲ್ವೋ ಗೊತ್ತಿಲ್ಲ. ಅದು ಕೂಡ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರ ಇವಾಗ ಇಲ್ಲಿ ಮೀಟಿಂಗ್ ಅಂತ ಬಂದಿದ್ದೆ, ಬಟ್ ಮೀಟಿಂಗ್ ಇನ್ನೂ ಲೇಟ್ ಆಗ್ತಾಯಿದೆ. ನಾನು ಅಷ್ಟರಲ್ಲಿ ನಿಮ್ಗೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡೋಣ, ಪಿಕಾಕ್ ಡಿಸೈನ್ ಕಲಿಯೋರು ಕಲೀಲಿ ಅಂತ ಹೇಳಿದ್ದೀನಿ. ತುಂಬ ಜನ ನಾನು ಪಿಕಾಕ್ ಡಿಸೈನ್ ಮಾಡಿರೋದನ್ನ, ಅಂದರೆ ಇದು ಕ್ಲಾಸಲ್ಲಿ ಪಿಕಾಕ್ ಡಿಸೈನ್ ಮಾಡಿರೋದನ್ನ ತುಂಬ ಜನ ಅಂದರೆ 1.6K ಅಷ್ಟು ನೋಡಿದ್ದೀರಾ. ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ನೋಡಿ, ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂತಂದರೆ ನಾವು ಇಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀವಿ. ನೀವೊಂದು ಅಂದರೆ ನೀವು ಕೊಡೋದು ಜಸ್ಟ್ ಒಂದು ತಮ್ ಪ್ರೆಸ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಅಷ್ಟೇ. ಆದರೆ ನಾವು ಎಡಿಟ್ ಮಾಡಬೇಕಂದ್ರೆ, ವೀಡಿಯೋ ಶೂಟಿಂಗ್ ಮಾಡಬೇಕಂದ್ರೆ ನಮ್ಮ ಬಿಸ್ನೆಸ್ ಅನ್ನೋದನ್ನ ಬಿಟ್ಟು, ನಮ್ಮ ಕೆರಿಯರ್ ಅಂದರೆ ನಾವು ಹಣ ಸಂಪಾದನೆ ಮಾಡುವಂಥ ಫೀಲ್ಡನ್ನ ಬಿಟ್ಟು ಅದರಲ್ಲಿ ನಾವು ಒಂದು ದಿನಕ್ಕೊಂದು ನಾವು ವೀಡಿಯೋ ಮಾಡೋದಕ್ಕೆ ಒಂದು ಬ್ಲೌಸ್ ಹೊಲಿಬೋದು, 250 ರುಪೀಸ್ ಸಂಪಾದನೆ ಮಾಡ್ಬೋದು. ಬಟ್ ನಮ್ಮಿಂದ ಒಬ್ಬರು ಕಲೀಲಿ, ಯಾಕಂದರೆ ಭೂಮಿಯಲ್ಲಿ ಹುಟ್ಟಿರೋ ಜನ ಎಲ್ಲ ಯಾವುದೇ ಕಾರಣಕ್ಕೂ ಬದುಕಲ್ಲ, ಯಾವತ್ತಿದ್ರೂ ಸಾಯೋದು. ನಮ್ಗೆ ಕಲ್ತಿರೋ ವಿದ್ಯೆ ಬೇರೆಯವ್ರಿಗೂ ತಿಳಿಲಿ ಅನ್ನೋಕ್ಕೋಸ್ಕರ ನಾವು ಈ ಥರ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನೋಡಿ, ಪ್ರತಿಯೊಬ್ಬರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ಬಂದೇ ಬರುತ್ತೆ. ನಾನು ಯಾವ ಥರ ಪಿಕಾಕ್ ಡಿಸೈನ್ನ ಫಿಲ್ಮಿಂಗ್ ಮಾಡ್ತಾಯಿದ್ದೀನಿ ಅಂತ ನೋಡಿ, ಅದೇ ಥರ ನೀವು ಕೂಡ ಫಿಲ್ಲಿಂಗ್ ಮಾಡಿ. ನಾನು ಎರಡೇ ಕಲರ್ ಕಾಂಬಿನೇಷನ್ ಇರೋದು ಇದು ಏನು ಸ್ಯಾರಿ, ಆದರೆ ನಾನು ಅದೇ ಕಾಂಬಿನೇಷನಲ್ಲೇ ಮಾಡ್ತಾಯಿದ್ದೀನಿ. ಡಿಫ್ರೆಂಟ್ ಕಲರ್ ಏನು ಚೇಂಜ್ ಮಾಡ್ತಾಯಿಲ್ಲ. ಇದನ್ನು ಕಸ್ಟಮರು ಯಾವ ಥರ ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಕಸ್ಟಮರು ಗೆ ಹಾಕೊಟ್ಮೇಲೆ ಅವರು ಏನು ಒಪಿನಿಯನ್ ಹೇಳ್ತಾರೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಪ್ರತಿಯೊಬ್ಬರು ಟ್ರೈ ಮಾಡೇಬೇಕು. ಯಾಕಂದರೆ ತುಂಬ ಜನ, ನಾನು ಕೂಡ ಅಷ್ಟೇ, ಇಷ್ಟು ಎಕ್ಸ್ಪೀರಿಯೆನ್ಸ್ ಆಗಿದ್ದರೂ ಕಸ್ಟಮರ್ ನಮಗೂ ಏನಾದರೂ ಒಂದು ಕೊಂಕು ಮಾತಾಡೇ ಆಡ್ತಾರೆ. ಒಬ್ಬೊಬ್ಬರು ಕಾಸು ಕೊಡಬೇಕಾಗುತ್ತೆ ಅಂತಲೇ ತುಂಬ ಜನ ಸುಳ್ಳು ಹೇಳಿದ್ದಾರೆ ಕೂಡ ನನಗೆ. ಯಾಕಂದರೆ ನಾನೇ ಕಣ್ಣಾರೆ ನೋಡಿದ್ದೀನಿ, ಬ್ಲೌಸ್ ಸ್ಟಿಚಿಂಗ್ ಮಾಡಿ ಕೊಟ್ಟು ಅವರು ಬ್ಲೌಸ್ ಹಾಕ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಅಮೌಂಟ್ ಕೇಳೋಕೆ ಹೋಗಿದಾಗ ಏನಂದ್ರಂದರೆ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ, ತೋಳೆಲ್ಲ ರಿಂಕಲ್ಸ್ ಬರ್ತಾಯಿದೆ, ಆ ಥರ ಆಗ್ತಾಯಿದೆ, ಈ ಥರ ಆಗ್ತಾಯಿದೆ ಅಂತ ಅಮೌಂಟೇ ಕೊಟ್ಟಿಲ್ಲ. ಆ ಭಗವಂತನಲ್ಲಿ ನಾನು ಬೇಡ್ಕೊಳ್ಳೋದು ಏನಂತ ಅಂದರೆ, ನಾವು ಇಷ್ಟೊಂದು ಕಷ್ಟಪಟ್ಟು ಬ್ಲೌಸ್ ಹೊಲ್ಕೊಡ್ತೀವಿ, ಯಾವುದೇ ಕಾರಣಕ್ಕೂ ನಾವು ಸಾಲ ಅನ್ನೋದನ್ನ ಕೊಡಬಾರ್ದು. ಸಾಲ ಅನ್ನೋದನ್ನ ಕೊಟ್ಟರೆ ಕಸ್ಟಮರು ಯಾಮಾರಿಸೋರು ತುಂಬ ಯಾಮಾರಿಸ್ಬಿಡ್ತಾರೆ. ಅಂಥ ಕಸ್ಟಮರ್ ನಮ್ಗೆ ಸಿಕ್ಕಾಗ ಏನು ಮಾಡಬೇಕಂದ್ರೆ ದುಡ್ಡು ಕೊಡೋವರೆಗೂ ನಾವು ಬ್ಲೌಸ್ನ ಕೊಡಬಾರ್ದು. ಯಾಕಂದರೆ ಇದೆಲ್ಲ ಟೈಲರ್ಸ್ಗೂ ಅನುಭವ ಆಗಿರುತ್ತೆ. ಅದರಲ್ಲೂ ನನಗಂತೂ ತುಂಬ ಅನುಭವ ಆಗಿದೆ. ಯಾಕಂದರೆ ನಾನು ಒಂದೇ ಊರಲ್ಲಿ ಸಿಟೀಲಾಗಿದ್ದರೆ ಬೇರೆ ಊರವ್ರು ಬಂದಾಗ ತಗೊಂಡ್ರೆ ನಾನು ಅಮೌಂಟ್ ಕೊಟ್ಬಿಟ್ಟು ಕೊಡಿರಿ ಆಮೇಲೆ ತೊಗೊಳ್ಳಿ, ಸಾಲ ಕೊಡಲ್ಲ ಅಂತ ಹೇಳ್ತಿದ್ದೆ. ಒಂದೇ ಊರಾಗಿರೋದ್ರಿಂದ ಮನೆ ಹತ್ರ ಬಂದು ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಒಂದು 2-3 ಜನ ಕಸ್ಟಮರ್ ಅದೇ ಥರ ಸಿಗಾಕೊಂಡಿದ್ದಾರೆ. ನನಗಂತೂ ತುಂಬಾ ಬೇಜಾರಾಗ್ತಾಯಿದೆ. ಆ ಭಗವಂತ ನಂಗೆ ಕಷ್ಟಪಡೋದನ್ನ ನೋಡಿ ಈ ಥರ ಎಲ್ಲ ಮಾಡಿದಾಗ ನಂಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ನಾವು 10-10 ರೂಪಾಯಿ ಲಾಭ ಪಡೆಯೋದು ಈ ಫೀಲ್ಡಲ್ಲಿ ತುಂಬ ನೋಡ್ತಾ ಇರ್ತೀವಿ. ಬಟ್ ಆದರೆ ಕಸ್ಟಮರ್ ಆ ಥರ ಮಾಡಿಬಿಟ್ಟಾಗ ನಮ್ಗೆ ತುಂಬಾ ಬೇಜಾರಾಗುತ್ತೆ. ನೋಡಿ, ನನಗೆ ಅಂತಲ್ಲ, ಪ್ರತಿಯೊಬ್ಬ ಟೈಲರ್ಸ್ದು ಇದೇ ಗೋಳು. ಯಾಕಂದರೆ ಒಂದು ಸ್ಟಿಚ್ಚು ಅಕ್ಕಪಕ್ಕ ಹೋಗಿದ್ರು ಕೂಡ ಆ ಥರ ಮಾಡಿಬಿಡ್ತಾರೆ. ಬೋಟಿಕಲ್ಲಿ ಯಾವ ಥರನೇ ಹೊಲ್ಸ್ಕೊ ಬಂದಿರಲಿ ಅದು ಅವ್ರಿಗೆ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಬೋಟಿಕ್ಯು, ನಾವಿಲ್ಲಿ ಹಳ್ಳೀಲಿ ಸ್ಟಿಚ್ ಮಾಡ್ತೀವಲ್ವ, ಅದಕ್ಕೆ ನಾವು ಒಂಥರ ಏನೋ ಒಂಥರ ಲೇಜಿ ಪರ್ಸನ್ ಥರ ಆಗ್ಬಿಡ್ತೀವಿ ಅವ್ರಿಗೆ. ಅದೇ ಒಬ್ಬರು ಬೆಲೆ ಗೊತ್ತಾಗಲ್ಲ ಅವ್ರಿಗೆ. ಯಾಕಂದರೆ ಕಷ್ಟಪಡೋರಿಗೆ ಮಾತ್ರ ಗೊತ್ತಾಗುತ್ತೆ ಅದ್ರ ಬೆಲೆ ಏನಂತ, ಸುಖದಲ್ಲಿರೋರಿಗೆ ಏನೂ ಗೊತ್ತಾಗಲ್ಲ. ನಾನು ಹೇಳೋದೇನಂತ ಅಂದರೆ, ದಯವಿಟ್ಟು ಯಾರು ಟೈಲರ್ಸು ಕೂಡ ಬೇಜಾರು ಮಾಡ್ಕೋಬೇಡಿ ಈ ಥರ ಎಲ್ಲ ಆಗ್ತಾಯಿದೆ ಅಂತ. ಯಾಕಂದರೆ ಇದೆಲ್ಲ ಕಾಮನ್ನು. ಈ ಕಸ್ಟಮರ್ ಜೊತೆ ನಾವು ಹೊಡೆದಾಡೋದು, ಅದರಲ್ಲೂ ಮುದುಕೀರು ಬಂದ್ಬಿಟ್ರಂತೂ ತುಂಬ ಗೋಳು. ಹರ್ದೋಗಿರೋ ಬಟ್ಟೆ ಎಲ್ಲ ತೊಗೊಬರ್ತಾರೆ, ಹಳೆ ಬಟ್ಟೆಗಳೆಲ್ಲ ತೊಗೊಬರ್ತಾರೆ. ಮತ್ತು ಒಂದು ಸ್ವಲ್ಪ ಅವ್ರು ಹಾಕೊಂಡಿರೋ ಬ್ಲೌಸೇ ಚೆನ್ನಾಗಿರಲ್ಲ, ನಾವು ಹೊಲ್ಕೊಟ್ಟಿರೋ ಬ್ಲೌಸೇ ತುಂಬ ಚೆನ್ನಾಗಿರುತ್ತೆ. ಆದರೂ ಅವ್ರು ನಮಗೆ ತುಂಬ ಅಪ್ಸೆಟ್ ಆಗೋ ಥರ ಮಾತಾಡ್ತಾ ಇರ್ತಾರೆ, ಈ ಕೆಲಸನೇ ಬಿಟ್ಬಿಡಬೇಕು ಆ ಥರ ಮಾಡ್ತಾರೆ. ಆದರೆ ಅದಕ್ಕೆಲ್ಲ ಜಗ್ಬಾರ್ದು, ನಾವು ಧೈರ್ಯ ಮಾಡಬೇಕು, ಮುಂದೆ ಬರೀಬೇಕು. ನಾವು ಜಗ್ಗಿದ್ರೆ ಅಂತ ಅಂದರೆ ನಾವು ನಮ್ಮ ಲೈಫ್ನ, ನಮ್ಮ ಫ್ಯೂಚರ್ನ ನಾವೇ ಕಳ್ಕೊಬೇಕಾಗುತ್ತೆ. ಮೋಟಿವೇಶ್ನಲ್ ನಾನು ಸ್ಪೀಚ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಟೈಲರ್ಗೂ ಈ ಥರ ಕಸ್ಟಮರ್ ಸಿಕ್ಕೊಂಡಾಗ ಅವ್ರಿಗೆ ರ್ಯಾಶಾಗಿ ಬಿಹೇವ್ ಮಾಡೋಕೆ ಹೋಗಬೇಡಿ. ನೈಸಲ್ಲೇ ಅಮೌಂಟ್ನ ಈಸ್ಕೊಬಿಟ್ಟು ಬ್ಲೌಸ್ನ ಕೊಟ್ಟು ಕಳಿಸಿ. ಇಲ್ಲಾಂದರೆ ಅವ್ರು ಯಾವ ಕಾರಣಕ್ಕೂ ದುಡ್ಡನ್ನ ಕೊಡಲ್ಲ. ನೋಡಿ, ಈ ಥರ ನಾನು ಹೋಗಿರೋ ಥರನೇ ಮೋಸ ಹೋಗ್ತೀರಾ ನೀವು ಕೂಡ. ಯಾಕಂದರೆ ನಂಗೆ ತುಂಬ ಅನುಭವ ಆಗಿದೆ 9 ವರ್ಷದಲ್ಲಿ. ಅದರಲ್ಲಂತೂ ಟ್ರೈನಿಂಗ್ ಅವ್ರಿಗಂತೂ ತುಂಬಾ ಕಷ್ಟ ಕೊಡ್ತಾರೆ. ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ಇವರು ಟ್ರೈನಿಂಗವರು, ಎಕ್ಸ್ಪೀರಿಯೆನ್ಸ್ ಯಾರು, ಟ್ರೈನಿಂಗ್ ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ. ಟ್ರೈನಿಂಗ್ ಅವ್ರಿಗಂತೂ ಏನು ಮಾಡ್ತಾರೆ, ಬ್ಲೌಸ್ ಹಾಕೊಂಡಿರೋದು ನಾವು ನೋಡಿರಲ್ಲ, ಬಟ್ ಅವ್ರಿಗೆ ಹಾಕೊಂಡಾಗ ಕರೆಕ್ಟಾಗಿದ್ರು ಅವ್ರು ಅಮೌಂಟ್ ತಂದು ಕೊಡಲ್ಲ. ಅಯ್ಯೋ ಹಂಗಿತ್ತು ಹಿಂಗಿತ್ತು ಅಂದ್ಬಿಟ್ಟು 10 ರೂಪಾಯಿ ಕಮ್ಮಿ ಮಾಡೋದು, 50 ರೂಪಾಯಿ ಕಮ್ಮಿ ಮಾಡೋದು, 100 ರೂಪಾಯಿ ಕಮ್ಮಿ ಮಾಡೋದು, ಅಮೌಂಟೇ ಕೊಡದೇ ಇರೋದು, ಆ ಥರ ಎಲ್ಲ ಮಾಡ್ತಾರೆ. ಒಬ್ಬರು ಕಸ್ಟಮರು ಅರ್ಥ ಮಾಡ್ಕೋತಾರೆ, ಅವ್ರು ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ. ಎಲ್ಲ ಕಸ್ಟಮರ್ ಅದೇ ಥರ ಇರಲ್ಲ, ಆದರೆ ಒಬ್ಬರು ಆ ಥರ ಇರ್ತಾರೆ. ಆದರೆ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಬಾಯಿ ಹೊಡೆಯೋಕ್ಕಾಗಲ್ಲ. ಅವ್ರು ಯಾವತ್ತಿಂದನೂ ಬ್ಲೌಸ್ ಹೊಲಿತಾ ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ ಬಿಡು, ಆಮೇಲೆ ಏನಾದರೂ ಮಾಡಿ ಬೈದ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಯಾವ ಥರನೂ ಹೊಲ್ಕೊಟ್ರು ಅವರು ಬ್ಲೌಸ್ಗೆ ಅಮೌಂಟ್ ಕೊಟ್ಬಿಟ್ಟು ಹೋಗ್ತಾರೆ.
ನಾನು ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಕಾಮನ್ನು. ಎಷ್ಟೇ ನೋಡಿ, ನಾನು ಇವಾಗ ಇಲ್ಲಾಂದರೂ ಒಂದು 12,000 ರೂಪಾಯಿನ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಅದ್ರಲ್ಲಿ ನನ್ನ ಕಲೆಕ್ಷನ್ ಆಗಿರೋದೇ 9,000 ರೂಪಾಯಿ ಅಮೌಂಟು. ನಾನು ಸಂಘ ಅದು ಚೀಟಿ ಗೀಟಿ ಅದು ಮೇಂಟೈನ್ ಮಾಡಿ ಮನೆ ಸಂಸಾರನ ಮೇಂಟೈನ್ ಮಾಡ್ತೀನಿ. ಬಟ್ ಆದರೆ ಅದರಲ್ಲಿ ಇನ್ನೂ 3,000 ದುಡ್ಡು ಬಂದಿಲ್ಲ. ನಾನು ಇವಾಗ ಅದೆಲ್ಲ ಲೆಕ್ಕ ಹಾಕ್ಕೊಂಡು ಒಂದು ಸಂಘದಲ್ಲಿ ಸಾಲ ಅಂತ ಎತ್ಕೊಂಡು ಅದನ್ನ ತೀರಿಸ್ಬೇಕು ಅಂತ ನಾವು ಟ್ರೈ ಮಾಡಿದಾಗ ಅದರಲ್ಲಿ ಅಮೌಂಟು ನಮಗೆ ಕಲೆಕ್ಷನ್ ಆಗದೇ ಇರುವಾಗ ಅಂಥ ಪರಿಸ್ಥಿತಿ ಯಾರಿಗೂ ಬೇಡ. ಯಾಕಂದರೆ ನಾವು ಅಲ್ಲಿ ಅಮೌಂಟ್ ಕಟ್ಟೋಕೆ ಹೋದಾಗ ಇಲ್ಲಿ ಶಾರ್ಟೇಜ್ ಆದಾಗ ನಮ್ಮ ಬಡ್ಡಿ ನಾವು ಇಷ್ಟೊಂದೆಲ್ಲ ಬಂಡವಾಳ ಹಾಕಿ ಕಸ್ಟಮರ್ ಈ ಥರ ಮಾಡಿದಾಗ ನಮಗೆ ಹೊಡೆತ ಹೊಡಿತಾ ಇರುತ್ತೆ. ಆ ಭಗವಂತ ಎಲ್ಲಿರ್ತಾನೆ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ದೇವರೇ ನಂಗೆ ದಯವಿಟ್ಟು ಕಣ್ಬಿಟ್ಟು ನೋಡು. ಯಾಕಂತಂದರೆ ಕಸ್ಟಮರು ಸಾಲ ಇಸ್ಕೋಗ್ತಾರೆ, ಸರ್ನೆ ಕೊಡಲ್ಲ. ದಯವಿಟ್ಟು ಆ ಥರ ಅಂತೂ ಮಾಡ್ಕೋಬಾರ್ದು ಅನಿಸ್ತದೆ. ಆದರೆ ಏನು ಮಾಡೋದು, ಏನೋ ಒಂಥರ ಬೇಜಾರು ಮಾಡ್ಕೊಂಡು ಹೊರ್ಟೋಗ್ತಾರೆ. ಒಂದೂರು ಬೇರೆ, ಅದಕ್ಕೋಸ್ಕರ ಸಹಿಸ್ಕೋತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಆದರೆ ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕು ಒಬ್ರಿಗೆ ಮಾಡಿಕೊಟ್ಟಿದ್ದೆ, ಅವ್ರಿಗೆ 1,600 ರೂಪಾಯಿ ಹೇಳಿದ್ದೆ. ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕು ಪಿಕಾಕ್ ಅದು ತುಂಬ ಚೆನ್ನಾಗಿತ್ತು ಡಿಸೈನು, ಬೀಡ್ಸ್ ಎಲ್ಲ ಹಾಕಿ ಮಾಡಿದ್ದೆ. ನನಗೆ ಬೇಜಾರಾಗಿದ್ದೇನು ಗೊತ್ತಾ, ಶೋಲ್ಡರ್ ಹತ್ರ ಸ್ವಲ್ಪ ಸ್ವಲ್ಪ ಅಷ್ಟೇ, ಅದು ಬೀಡ್ಸ್ ಜಾಯಿಂಟ್ ಆಗಿರಲಿಲ್ಲ ಅಷ್ಟೇ, ಸ್ವಲ್ಪನೇ ಜಾಯಿಂಟ್ ಆಗಿರಲಿಲ್ಲ. ಅದನ್ನೇ ಇದು ಮಾಡಿಬಿಟ್ಟು ಸ್ವಲ್ಪ ಹಾಗೆ ಹಿಂಗೆ ಅಂದರೆ ಅದು ಬೀಡ್ಸು ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡಿಬಿಟ್ಟಿದ್ರೆ ಏನೂ ತೊಂದರೆ ಆಗ್ತಾಯಿರಲಿಲ್ಲ. ನಾನೇನು ಮಾಡಿದೆ, ಸೇರುತ್ತೆ ಬಿಡು ಅಂತ ಅಂದ್ಬಿಟ್ಟು ಜಾಯಿಂಟ್ ಮಾಡ್ತಾಯಿದ್ದೀನಿ, ಅದು ಜಾಯಿಂಟ್ ಆಗ್ತಾಯಿಲ್ಲ. ಆ ಥರ ಆದಾಗ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕಲ್ಲಿ ತುಂಬ ಫಿನಿಶಿಂಗ್ ಕೊಡಬೇಕಾಗುತ್ತೆ. ಅದು ಒಂದೇ ಒಂದಕ್ಕೆ 400 ರೂಪಾಯಿ ಎಲ್ಲ 400 ರೂಪಾಯಿ 500 ರೂಪಾಯಿ ಇಟ್ಕೊಬಿಟ್ರು. ಅದೊಂದೇ ಒಂದು ಸ್ಟಿಚಿಂಗ್ಗೆ ಅಷ್ಟು ಇಟ್ಕೊಬಿಟ್ರು. ಆದರೆ ನಾವು ಎಫರ್ಟ್ ಹಾಕಿದ್ದು ಆ ಬ್ಲೌಸ್ನ ರೆಡಿ ಮಾಡೋಕ್ಕೆ ನಾನು 5 ದಿನ ತೊಗೊಂಡಿದ್ದೀನಿ. ಯಾಕಂದರೆ ಅದು ಬೀಡ್ಸ್ ಕೂರಿಸ್ಬೇಕಾಗಿತ್ತು, ಮತ್ತು ಲೀಫ್ ಫಿಲ್ಲಿಂಗ್ ಮಾಡಬೇಕಾಗಿತ್ತು, ಮತ್ತು ತೋಳೆಲ್ಲ ವರ್ಕ್ ಹಾಕಬೇಕಾಗಿತ್ತು. ನನಗೆ ಅವಾಗೇ ಅನಿಸಿದ್ದು ಏನಂತ, ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಸವಾಸನೇ ಬೇಡ ನನಗೆ, ಮಷಿನ್ ಎಂಬ್ರಾಯ್ಡ್ರಿ ಹಾಕ್ಬಿಟ್ಟು ಕೊಟ್ಬಿಡೋಣ, ಸುಮ್ಮನೆ ಯಾಕೆ ಬೇಕು ಈ ಕಷ್ಟ. ನೋಡಿ, ನಾನು ಈ ಪಿಕಾಕ್ ಡಿಸೈನ್ನ ನೈಟಲ್ಲೇ ಕೂತ್ಕೊಂಡು ಮಾಡಿದ್ದು, 1 ಅವರ್ ಅಷ್ಟರಲ್ಲೇ ಮಾಡಿಬಿಟ್ಟೆ ನಾನು ಈ ಡಿಸೈನ್ನ. ಅಂದರೆ ನನಗೆ ನ್ಯಾಕ್ ಗೊತ್ತಿತ್ತು ಯಾವ್ಯಾವ ಥರ ಫಿಲ್ಲಿಂಗ್ ಮಾಡಬೇಕು, ಫೆದರು ಮತ್ತು ಪಿಕಾಕ್ ಅದನ್ನೆಲ್ಲ ಯಾವ ಥರ ಫಿಲ್ಲಿಂಗ್ ಮಾಡಬೇಕು ಅಂತ ನನಗೊಂದು ನ್ಯಾಕ್ ಗೊತ್ತಿತ್ತು. ಅದಕ್ಕೆ ನಾನು 1 ಅವರಲ್ಲಿ ಫಿನಿಶ್ ಮಾಡಿಬಿಟ್ಟೆ. ಆದರೆ 1 ಅವರಲ್ಲಿ ಫಿನಿಶ್ ಮಾಡಿ ನಾನೊಂದು 900 ಇಲ್ಲ 1000 ರುಪೀಸ್ನ ಸಂಪಾದನೆ ಮಾಡಿಕೊಂಡೆ, ಸಾಕು ನನಗೆ. ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದು ಬೇಡ, ಅದ್ರ ಸವಾಸನೂ ಬೇಡ. ಯಾಕಂದರೆ ಬೌಟಿಕಲ್ಲಾದರೆ ಯಾವ ಥರನಾದರೂ ಸ್ಟಿಚ್ ಮಾಡಲಿ, ಅವ್ರು ಯಾವ ಥರನೂ ಒಂದು ಲೈನ್ ಹಾಕಲಿ, ಅದಕ್ಕೆ 2 ಲೈನ್ 2 ಲೈನ್ಸ್ ಹಾಕಿರ್ತಾರೆ ಅಷ್ಟೇ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕ್. ಅದಕ್ಕೇ 700 750 ಕೊಡ್ತಾರೆ. ಆದರೆ ನಮ್ಮಂಥ ಅಂದರೆ ಮಿಡ್ಲ್ ಕ್ಲಾಸು ಮತ್ತು ಹಳ್ಳಿ ಜನ ಅಂತ ಅಂದ್ಬಿಟ್ಟು ಮೋಸ ಮಾಡ್ತಾರೆ. ಆದರೆ ದಯವಿಟ್ಟು ನಂತರ ಯಾರು ಮೋಸ ಹೋಗಬೇಡಿ. ನೋಡಿ, ನೋಡೋಣ, ಯಾವತ್ತಾದರೂ ಒಂದಿನ ಕಾಲ ಕೂಡಿ ಬಂದೇ ಬರುತ್ತೆ, ನಮ್ಮದು ಅನ್ನೋದು ಇಂಪ್ರೂವ್ ಆಗೇ ಆಗುತ್ತೆ. ಬಿಡಲ್ಲ ನಾನು. ಯಾಕಂದರೆ ತುಳಿಯೋರು ತುಳಿತಾ ಇರಲಿ, ಮಾತಾಡೋರು ಮಾತಾಡ್ತಾ ಇರಲಿ, ಆಡ್ಕೊಳ್ಳೋರು ಆಡ್ಕೋತಾ ಇರಲಿ. ಈ ತುಳಿಯೋ ಜನದ ಮುಂದೆ ನಾವು ಎದ್ದು ನಿಂತಾಗೆ ನಮ್ಗೊಂದು ಭರವಸೆ ಅನ್ನೋದು ಬರೋದು. ಆ ಥರ ಅವ್ರು ಕೊಂಕು ಮಾತಾಡ್ದಾಗೆ ತಾನೇ ನಮ್ಗೊಂದು ಹಠ ಛಲ ಅನ್ನೋದು ಬಿಡೋದು. ಇಲ್ಲದೋದ್ರೆ ನಮ್ಗೆ ಹಠ ಅನ್ನೋದು ಛಲ ಅನ್ನೋದು ಬಿಡಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ವೀಡಿಯೋ ನೋಡೋರಿಗೆ ಮೋಟಿವೇಶ್ನಲ್ ಆಗಿ ಹೇಳ್ತಾ ಇದ್ದೀನಿ.
ದಯವಿಟ್ಟು ಎಲ್ಲರೂ ಅಷ್ಟೇ ಪ್ರಾಕ್ಟೀಸ್ ಮಾಡಿ. ಅವರು ಕಸ್ಟಮರು ನಿಮಗೆ ಕೊಂಕು ಮಾತಾಡ್ಬೋದು, ಬೈಬೋದು, ಅವ್ರು ಏನು ಹೇಳ್ತಾರೋ ಅದನ್ನ ನೀವು ಚೇಂಜಸ್ ಮಾಡ್ಕೊಳ್ಳಿ. ನಂದೇ ಸರಿ ಅಂತ ನೀವು ಅಂದರೆ ಕಸ್ಟಮರ್ ಯಾವ ಥರ ಇರ್ತಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಆ ಕಸ್ಟಮರ್ ಯಾವ ಥರ ಇರ್ತಾರೆ ಅಂತ ನೋಡ್ಕೊಳ್ಳಿ. ಕಸ್ಟಮರು ಅಂದರೆ ಬ್ಯಾಡಾಗಿ ಮಾತಾಡೋರು ಇದ್ದರೆ ಅವ್ರ ಮಾತನ್ನ ನಂಬೋಕೆ ಹೋಗಬೇಡಿ. ಕರೆಕ್ಟಾಗಿ ಬಂದು ಅವ್ರು ಹೇಳಿದಾಗ ಅವ್ರ ಮಾತನ್ನ ಕೇಳಿ ನೆಕ್ಸ್ಟ್ ಟೈಮ್ ಚೇಂಜ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ದು ಆ ತಪ್ಪು ಆಗಿರುತ್ತೆ, ಅದನ್ನು ಚೇಂಜ್ ಮಾಡ್ಕೊಳ್ಬೇಕು. ಅಂದರೆ ನಾನು ಆ ಥರ ಚೇಂಜ್ ಮಾಡ್ಕೊಂಡು ಮಾಡಿಕೊಂಡೆ ಇವಾಗ ಇಷ್ಟೊಂದು ಮುಂದುವರೆದಿರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಅವ್ರು ಬ್ಲೌಸ್ ಹಾಕೊಂಡು ರೂಢಿ ಇರುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. ಬ್ಲೌಸ್ ಹಾಕೊಡ್ತಾರೆ ಇರೋ ಕಸ್ಟಮರ್ಗೆ ಚೂಡಿದಾರ್ ಹಾಕ್ತಾರೆ ಅವ್ರ ಫಿಟ್ಟಿಂಗ್ ಏನು ಅಂತ ಗೊತ್ತಾಗುತ್ತಾ? ಚೂಡಿದಾರ್ ಹಾಕೋತರ್ಗೆ ಬ್ಲೌಸ್ ಹಾಕಿಸಿದಾಗ ಏನು ಅವ್ರ ಫಿಟ್ಟಿಂಗ್ ಗೊತ್ತಾಗಲ್ಲ. ಅದೇ ಚೂಡಿದಾರ ಹಾಕೊಳ್ಳೋರ್ಗೆ ಚೂಡಿದಾರ ಹೊಲ್ದು ಕೊಟ್ಟಾಗ ಅವ್ರಿಗೆ ಫಿಟ್ಟಿಂಗ್ ಗೊತ್ತಾಗ್ಬಿಡುತ್ತೆ. ಸೊಂಟ ಇಲ್ಲಿ ಲೂಸ್ ಇದೆ, ಇಲ್ಲಿ ಚೆಸ್ಟ್ ಹತ್ರ ಸ್ವಲ್ಪ ಟೈಟ್ ಬರಬೇಕಾಗಿತ್ತು, ಫಿನಿಶಿಂಗ್ ಈ ಥರ ಬೇಕಾಗಿತ್ತು, ಆ ಥರ ಬೇಕಾಗಿತ್ತು ಅಂತ. ಹೌದು, ನಾನು ಹೇಳ್ತಾ ಇದ್ದೀನಲ್ವ ನಿಮಗೆ, ಕಸ್ಟಮರ್ನ ಹ್ಯಾಂಡ್ಲ್ ಮಾಡೋದನ್ನ ಫಸ್ಟು ಕಲ್ತ್ಕೊಳ್ಳಿ. ಮತ್ತು ಅಂದರೆ ಎಲ್ಲದಕ್ಕಿಂತ ನಾವೇ ಕಮ್ಮಿ ಕಾಸಿಟ್ಟಿರ್ತೀವಿ, ಅದರಲ್ಲೂ ಬಂದು ಇನ್ನೂ 20 ರೂಪಾಯಿ ಇಟ್ಕೋತಾರೆ. ಆ ಥರ ಇಟ್ಕೊಂಡಾಗಂತೂ ನನಗಂತೂ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಎಲ್ಲ ಕಡೆ ಹೋಲ್ಸ್ಕೊಂಡ್ರೆ ನಮ್ಮದೇ 50 ರೂಪಾಯಿ 100 ರೂಪಾಯಿ ಕಮ್ಮಿ ಇರುತ್ತೆ. ಅದರಲ್ಲೂ 50 ರೂಪಾಯಿ ಇಟ್ಕೊಂಡಾಗಂತೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಂದರೆ ನಾವು ಕಷ್ಟಪಟ್ಟು ಮಾಡೋದು ಏನು ಪ್ರಯೋಜನ ಇಲ್ವಲ್ಲ, ವ್ಯರ್ಥ ಆಗ್ತಾಯಿದೆಯಲ್ಲ. ಭಗವಂತ ನಮ್ಮನ್ನ ಯಾವಾಗ ಮೇಲೆ ಎತ್ತಿ ಹಿಡಿತೀಯ, ಯಾವಾಗ ಈ ಥರ ಮಾಡ್ತೀಯಾ ನೋಡಿ. ನಾನು ಈ ವಿಡಿಯೋಸ್ನ ಮಾಡ್ತಾ ಇರೋದ್ರಲ್ಲಿ ನನ್ನ ಫೀಲಿಂಗ್ಸ್ನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಬಟ್ ಒಂದು ವರ್ಷದಿಂದ ಈಚೆ ನನಗೆ ಪರವಾಗಿಲ್ಲ, ಸುಮಾರಾಗಿ ನನಗೆ ಏನಪ್ಪ ಕಸ್ಟಮರು ಮೋಸ ಮಾಡೋದು ಸ್ವಲ್ಪ ಕಮ್ಮಿ ಆಗಿದೆ. ಅದಕ್ಕಿಂತ ಮುಂಚೆ ಅಂತೂ ಸಿಕ್ಕಾಪಟ್ಟೆ ಪಾಪರ್ ಮಾಡಾಕ್ಬಿಟ್ರು ನನ್ನ. ಯಾಕಂತಂದರೆ ನಮಗೇನು ಗೊತ್ತಿಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೋ ನಮ್ಗೆ ಅರ್ಥ ಆಗ್ತಾಯಿಲ್ಲ, ಇದ್ರ ಬಗ್ಗೆ ನಮ್ಗೆ ಗಂಧನೂ ಗೊತ್ತಿಲ್ಲ. ಓದ್ಕೊಂಡಿದ್ದು ಹುಡುಗಿ ಈ ಫೀಲ್ಡ್ಗೆ ಬಂದ್ಬಿಟ್ಟೆ ಸಡನ್ನಾಗಿ, ಆಮೇಲೆ ಏನಾಗ್ತಾಯಿದೆ ಅಂತ ನನಗೆ ಗೊತ್ತಾಗಲಿಲ್ಲ ನನ್ನ ಜೀವನದಲ್ಲಿ. ಅದೇ ನಾನು ಕಲಿತು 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 ಎಫರ್ಟ್ ಹಾಕಿ ಹಾಕಿ ಈಗ ಒಂದು ರೇಂಜ್ ಬಂದಿದ್ದೀನಿ. ನೋಡೋಣ ಯಾವ ಥರ ಹೋಗುತ್ತೆ ನಮ್ಮದು ಮುಂದೆ ಫ್ಯೂಚರು ಅಂತ. ಯಾರ್ಯಾರು ನಮ್ಮ ವೀಡಿಯೋ ಮಾಡ್ತಾಯಿದ್ದೀರೋ ಅವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆವರೆಗೂ ವೀಡಿಯೋ ನೋಡಿ, ಮಧ್ಯಾಹ್ನ ನಿಲ್ಲಿಸಬೇಡಿ. ಯಾಕಂತಂದರೆ ಕೊನೆವರೆಗೂ ವೀಡಿಯೋ ನೋಡಿದ್ರೇ ನಿಮಗೆ ನಾವೇನು ಹೇಳ್ತಾ ಇದ್ದೀವಿ ಅನ್ನೋದು ಅರ್ಥ ಆಗುತ್ತೆ. ಎಂಬ್ರಾಯ್ಡ್ರಿ ಡಿಸೈನ್ ಬರಲಿ ಬರದೇ ಹೋಗಲಿ, ಬೇಸಿಕಲಿ ನಮಗೂ ಅಷ್ಟೇ ಎಂಬ್ರಾಯ್ಡ್ರಿ ಡಿಸೈನ್ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನಮ್ಮದು ನೀಟಾಗಿ ಬಂತು. ನಿಮ್ಮದು ಅದೇ ಥರನೇ ಅಷ್ಟೇ ನೀಟಾಗಿ ಬರುತ್ತೆ, ಹೋಗ್ತಾ ಹೋಗ್ತಾ ನೀಟಾಗಿ ಬರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಮಾತಾಡೋರು ಮಾತಾಡ್ತಾ ಇರಲಿ, ನೀವು ಧೈರ್ಯವಾಗಿ ಎದ್ದು ನಿಲ್ಲಿ, ನೀವು ಮಾಡೋದು ಮಾಡ್ತಾಯಿರಿ. ಅತ್ತೆ ಮಾವ ಇದ್ದಾರೆ ಮನೇಲಿ, ಅತ್ತೆ ಮಾವ ಇವಳೇನು ಮಾಡ್ತಾಳೆ, ಇವಳೇನು ಮಾಡ್ತಾಳೆ, ಏನು ದಬಾಕ್ತಾಳೆ, ಏನು ಯಾವಾಗೂ ಮಿಷಿನ್ ಮೇಲೆ ಕೂತಿರ್ತಾಳೆ, ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಮಾತಾಡ್ಬೋದು. ಅವ್ರು ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ, ನೀವು ತಲೆ ಕೆಡ್ಸ್ಕೊಬೇಡಿ ಅದ್ರ ಬಗ್ಗೆ. ಮನೇಲಿದ್ದರೆ ಯಾರಾದ್ರೂ ಜೊತೆಗೆ ಅವರು ಅದೇ ಥರ ಮಾತಾಡಿದ್ರು ತಲೆ ಕೆಡ್ಸ್ಕೊಬೇಡಿ. ನಿಮ್ಮ ಫ್ಯೂಚರ್ನ ನೀವು ನೋಡ್ಕೊಳ್ಳಿ, ನೀವು ಮುಂದೆ ಬರೋದನ್ನ ನೋಡಿ, ಬೇರೆಯವ್ರು ಮಾತಾಡೋದ್ರ ಬಗ್ಗೆ ಕಿವಿ ಕೊಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ತಿಳಿಸಿ. ಮತ್ತು ತುಂಬ ಕಡೆ ಶೇರ್ ಮಾಡಿ ನಮ್ಮ ವೀಡಿಯೋನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಕೊಡಿ. ಮತ್ತು ನಾವು ಕೊಡ್ತಾ ಇರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಏನಪ್ಪ ಹಾಯ್ ಅಂತ ಕಳಿಸಿ, ನಾವು ಎಂಬ್ರಾಯ್ಡ್ರಿ ಕಲಿಬೇಕಂತ ಇಂಟ್ರೆಸ್ಟ್ ಇದೆ ಅಂತ ಕಳಿಸಿ, ನಿಮ್ಮ ನಂಬರ್ನ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಮತ್ತು ನಮ್ಮ ಸ್ಟೂಡೆಂಟ್ಸ್ ಕಲಿತಾ ಇದ್ದಾರೆ, ಅವ್ರ ಜೊತೆಗೆ ನೀವು ಮಿಂಗಲ್ ಆಗಿ ಅವ್ರ ಜೊತೆ ನೀವು ಶೇರ್ ಮಾಡ್ಕೊಳ್ಳಿ ನಿಮ್ಮ ಫೀಲಿಂಗ್ಸ್ನೆಲ್ಲ, ಅವ್ರ ಜೊತೆ ನೀವು ಕಲೀರಿ, ನನ್ನ ಜೊತೆಗೂ ಶೇರ್ ಮಾಡ್ಕೊಳ್ಳಿ, ನೀವು ಕಲೀರಿ. ಇಂಥ ಆಫರ್ನ ಯಾರೂ ನಿಮಗೆ ಬಿಟ್ಕೊಡಲ್ಲ. ನಾನು ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಮುಂದೆ ಬರಬೇಕು, ಯಾರು ಮೋಸ ಹೋಗಬಾರ್ದು ಫ್ಯೂಚರಲ್ಲಿ ಅಂತ. ನೋಡಿ, ಕ್ಯಾನ್ವಾಸ್ ಪೇಪರ್ ಕೇಳ್ತಾಯಿದ್ರಿ, ಕ್ಯಾನ್ವಾಸ್ ಪೇಪರ್ ಎಷ್ಟು ಈಸಿಯಾಗಿ ರಿಮೂವ್ ಮಾಡ್ತಾಯಿದ್ದೀನಿ. ನಾನು ಮೆಟೀರಿಯಲ್ಸ್ ಐಟ ವೀಡಿಯೋದಲ್ಲಿ ಹೇಳಿದ್ದೀನಿ ಇದನ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು ಅಂತ. ನೋಡಿ, ಈಸಿಯಾಗೆಲ್ಲ ರಿಮೂವ್ ಮಾಡಿಬಿಟ್ಟು ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈಸಿಯಾಗೆಲ್ಲ ರಿಮೂವ್ ಮಾಡಿಬಿಟ್ಟು ನಾನು ಅದನ್ನ ನೀಟಾಗಿ ಫಿನಿಶಿಂಗ್ ಕೊಟ್ಟೆ.
Thank you so much all viewers. Thank you. Bye bye.